ನಾವೆಲ್ಲ ಪ್ರತಿದಿನಾನು ವಾಟ್ಸಾಪ್, ಯೂಟ್ಯೂಬ್, ಇನ್ಸ್ಟಾಗ್ರಾಮ್ ಎಲ್ಲ Internet ಇಂದ ಯೂಸ್ ಮಾಡ್ತೀವಿ. ಆ Internet ಎಲ್ಲ ಬರೋದು ಸ್ಯಾಟಲೈಟ್ ಇಂದ ಅಂತ ನಾವು ತಿಳ್ಕೊಂಡಿದ್ರೆ ನಾವು ತಪ್ಪು ತಿಳ್ಕೊಂಡಿದೀವಿ. ಇದೆಲ್ಲ ಬರೋದು ಸಮುದ್ರದ ಅಡೆ ಇರುವ ಫೈಬರ್ ಆಪ್ಟಿಕ್ ಕೇಬಲ್ ಇಂದ. ಸಾವಿರಾರು ಕಿಲೋಮೀಟರ್ ದೂರಕ್ಕೆ ಸಮುದ್ರದ ಅಡೆ ಈ ಫೈಬರ್ ಆಪ್ಟಿಕ್ ಕೇಬಲ್ ನ ಫಿಟ್ ಮಾಡಿದ್ದಾರೆ. ನಾವು ನೋಡೋ ಪ್ರತಿಯೊಂದು ಇನ್ಫಾರ್ಮೇಶನ್, ಡೇಟಾ ಎಲ್ಲ ಲೈಟ್ ಸಿಗ್ನಲ್ ಆಗಿ ಈ ಕೇಬಲ್ ಇಂದಾನೆ ನಮ್ಮ ಮೊಬೈಲ್ಗೆ ಬರುತ್ತೆ. ಗ್ಲೋಬಲ್ ಮ್ಯಾಪ್ ನ ನೋಡಿ ಯಾವ ಸಮುದ್ರದ ಜಾಗದಲ್ಲಿ ಸ್ಮೂತ್ ಸರ್ಫೇಸ್ ಇದೆ ಅಂತ ನೋಡಿ ಕಂಡಿಡಿದು ಆ ಜಾಗದಲ್ಲಿ ಮನುಷ್ಯರು ಒಂದು ಕ್ರೂ ಮೆಂಬರ್ಸ್ ಆಗಿ ಸಮುದ್ರಕ್ಕೆ ಇಳಿದು ಈ ಕೇಬಲ್ಗಳೆಲ್ಲ ಫಿಟ್ ಮಾಡ್ತಾರೆ. ಇದನ್ನೆಲ್ಲ ಫಿಟ್ ಮಾಡೋದಕ್ಕೆ ತಿಂಗಳಾನು ಗಟ್ಲೆ ಆಗುತ್ತೆ ಮತ್ತೆ ನೂರಾರು ಕೋಟಿ ಹಣ ಖರ್ಚಾಗುತ್ತೆ. ಹಡಗಿನಲ್ಲಿ ಆ ಕ್ರೂ ಮೆಂಬರ್ಸ್ ಕೆಲಸ ಮಾಡ್ತಾರಲ್ಲ, ಅವ್ರಿಗೆ ತಾಪತ್ರೆ ಕೊಡ್ಬೇಕು ಅಂತಾನೆ ಸಮುದ್ರದಲ್ಲಿರುವ ಮೀನುಗಳು ಆ ಕೇಬಲ್ ನ ಕಚ್ಚಿ ಕಚ್ಚಿ ಡ್ಯಾಮೇಜ್ ನ ಮಾಡುತ್ತೆ. ಇದನ್ನ ಮೇಂಟೈನ್ ಮಾಡ್ಬೇಕು ಅಂತಾನೆ 24 ಗಂಟೆ ಒಂದ್ ದೊಡ್ಡ ಹಡಗು ಇಟ್ಕೊಂಡು ಆ ಕ್ರೂ ಮೆಂಬರ್ಸ್ ಸಮುದ್ರದ ಒಳಗಡೆ ಇಳಿದು ಅದನ್ನ ಮೇಂಟೈನ್ ಮಾಡ್ತಾರೆ. ನಮ್ಮ ಇಂಡಿಯಾದಲ್ಲಿ ಸಮುದ್ರ ಪಕ್ಕ ಇರುವ ಮುಂಬೈ, ಚೆನ್ನೈ, ಕೊಚ್ಚಿ ಈ ಜಾಗದಲ್ಲಿ ಈ Internet ಹಬ್ ಇದೆ. ಈ ಹಬ್ಬಗಳಿಂದ ನಾವು 99% ಆಫ್ ಇಂಟರ್ನ್ಯಾಷನಲ್ ಕಂಟ್ರಿ ಜೊತೆ ನಾವು ಡೇಟಾವನ್ನ ಶೇರ್ ಮಾಡ್ತೀವಿ. ನಾವು ಪ್ರತಿದಿನ ನೋಡುವ ಇನ್ಫಾರ್ಮೇಶನ್, ಡೇಟಾ, ಫೋಟೋ, ವಿಡಿಯೋ ಎಲ್ಲ ಸಮುದ್ರದ ಅಡೆ ಇರುವ ಈ ಫೈಬರ್ ಆಪ್ಟಿಕ್ ಕೇಬಲ್ ಇಂದಾನೇ ಬರುತ್ತೆ ಅಂತ ತಿಳ್ಕೊಳ್ಳಿ. ಇದೇ ತರ ಇಂಟ್ರೆಸ್ಟಿಂಗ್ ವಿಡಿಯೋ ಪ್ರತಿದಿನ ತಿಳ್ಕೊಬೇಕು ಅಂದ್ರೆ ನನಗೆ ಸಬ್ಸ್ಕ್ರೈಬ್ ಮಾಡಿ.